ನೀವು ಅಮ್ಮಯ್ಯ ಹೆಂಗೆ ಬೈಕೆ ಮತ್ತೆ ಗೊತ್ತೇ ನಿನ್ನ? ನಿನಗೇನು ಗೊತ್ತಾಗಲ್ವಂತೆ, ತಿಳುವಳಿಕೆ ಇಲ್ಲ ಅವನಿಗೆ, ಇವಳೇ ಎಲ್ಲ ಮಾಡ್ತಾ ಇರೋದು ಹಂಗೆ ಹಿಂಗೆ ಅಂತ ಹೇಳಿ ನಾ ಬಾಯಿಗೆ ಬಂದಂಗೆ ಬೈಕೆ ಅಂತ ಇತ್ತು ನಿಮ್ಮ ಅಮ್ಮಯ್ಯ. ಹ್ಞೂ ಸಣ್ಣ ಸೊಸೆ ತಾಗೆ ನಾನು ನೋಡಿದ್ರೆ ಅವತ್ತು ನಾಲ್ಕೈದು ಮದುವೆ ಆಗಿರೋಳು ಅಂತ ಬೈಕೆಂತು, ನೀನು ನೋಡಿದ್ರೆ ಹೆಂಗೆ ಬೈಕೆಂತೈತಿ. ನೀನು ಏನೇಂದ್ರೂ ನಿಮ್ಮ ಅಮ್ಮಯ್ಯನ ಬಿಟ್ಕೊಡಲ್ಲ. ಹಾಂ, ಏನ ನಮ್ಮ ಅಮ್ಮಯ್ಯನ ನಾನು ನೋಡ್ಕೊಂತೀನಿ ನಾನು ನೋಡ್ಕೊಂತೀನಿ ಅಂತೀಯ ನೀನು.
ಏ ಬಿಡತ್ತ, ಇದ್ದಾವೇನೆ ಸುಮ್ಮನತ್ತ ಅವೆಲ್ಲ ಏನತ್ತ ಸುಮ್ಮನೆ ಹೆಂಗಸ್ರವು ಯಾವಾಗ್ಲೂ ಇದ್ದಾವೇನೆ, ಒಂದ್ಕೊಂದು ಒಂದ್ಕೊಂದು ಬಳಸ್ಕೊಂಡು ಮಾತಾಡ್ತಿರ್ತಾರ.
ನಿಮ್ಮಮ್ಮ ಹೆಂಗೆ ಮಾತಾಡೋದು ಗೊತ್ತೇ? ನಿಂತಾಗ ಮಾತ್ರನ ಪಾಪ ಪಾಪ ಅಂತ ಹೇಳಿ ಮುಂದೆ ಹೆಂಗೆ ಮಾತಾಡುತ್ತೆ ನಿನ್ನ. ಆ ಹೋಗಿ ಹೆಂಗೆ ಬೈಕಮ್ಮತ್ತೆ ಅಂದರೆ ಅವ್ನಿಗೇನು ತಿಳಿಯಲ್ಲ, ಅವನು ಅಂತಾನು ಇಂತಾನು, ನಿಮ್ಮ ಮದುವೆ ಮಾಡ್ದಂಗಿದ್ರೆ ಹಂಗೆ ವಾಸಿಯಾಗಿತ್ತು, ಅವನಿಗೆ ನಾವು ಅಲೆ ಮದುವೆನೇ ಬೇಡ ಅನ್ಕೊಂಡಿದ್ವಿ, ಸಣ್ಣೊಂದೊಂದು ಮಾಡಿ ಸುಮ್ಮನಾಗನ ಅನ್ಕೊಂಡಿದ್ವಿ, ಏನು ಮಾಡ್ತೀಯ ಮಾಡೀವಿ ಹಂಗೆ ಹಿಂಗೆ ಅಂತ ಬೈಕೆಂಬ್ತಾರೆ. ಹ್ಞೂ ಅಲ್ಲ, ನಿಮ್ಮ ಅಮ್ಮನ ಬುದ್ಧಿ ನಿನ್ಗಿನ್ನೂ ಗೊತ್ತಿಲ್ಲ, ಗೊತ್ತಿಲ್ದಲೆ ಮಾತಾಡ್ಬೇಡ. ಹಾಂ, ಆ ಯಮ್ಮಗೇನಿದ್ರು ಸಣ್ಣ ಮಗ ಸಣ್ಣ ಸೊಸೆ ಅಷ್ಟೇನೆ ತಿಳುವಳಿಕೆ ಇರೋರು, ನಾವು ಒಳ್ಳೆಯವರಲ್ಲ.
ಓಯ್ ಹೇಳತ್ ಕೇಳು, ಸುಮ್ಮನೆ ಏನಕ್ಕೆ ಮಾತಾಡ್ತೀಯ ನೀನು? ಬಿಡತ್ತ, ಹೋದ್ರು ಹೋಗ್ಲಿ, ಮಾತಾಡಿರು ಮಾತಾಡ್ಲೇಳು, ಅಂದ್ರು ಅಂಬ್ಲೇಳು, ಇನ್ನೇನು ಮಾಡೋಕ್ಕಾಗುತ್ತೆ?
ನೀನು ಕಿವಿಯಾರೆ ಕೇಳಿಸ್ಕೊಂಡಿಲ್ಲ, ಅದಕ್ಕೆ ನಿನ್ನ ಸಿಟ್ಟು ಬರಲ್ಲ. ನಾನು ಕಿವಿಯಾರೆ ಕೇಳಿಸ್ಕೊಂಬಂದಿದ್ದೀನಿ, ಅದಕ್ಕೇನೆ ನನಗೆ ಹೊಟ್ಟೆ ಉರಿತೈತೆ. ನೋಡು, ನೀನು ಹೆಂಗೆ ಇದು ಮಾಡ್ತೀಯಾ, ನಿಮ್ಮಮ್ಮ ನಿನ್ನೆ ಬೈಕೆ ಮತ್ತೆ ಅಂತ ಹೇಳಿ ನನಗೆ ಕಿವಿಯಾರೆ ಕೇಳಿಸ್ಕೊಂಡು ಹೊಟ್ಟೆ ಉರಿದೋಗುತ್ತೆ. ನಾನು ಹೆಂಗೆ ನೋಡ್ಕೊಂಡ್ರು ಅಂತೈತೆ, ನೀನು ಹೆಂಗೆ ನೋಡ್ಕೊಂಡ್ರು ಅಂತೈತೆ. ಅದಕ್ಕೇನೆ ಹ್ಞೂ ನಿಮ್ಮ ಅಮ್ಮನ ಬಂಡವಾಳ ಎಲ್ಲನ ನಾನು ಬಯಲು ಮಾಡ್ತೀನಿ. ನಿಮ್ಮ ಅಮ್ಮನ ತೆಗಿರೋ ಬುದ್ಧಿ ಎಲ್ಲನ ನನಗೆ ಗೊತ್ತು ಎಂಥ ಬುದ್ಧಿ ಅಂತ. ನೀನು ಕಿವಿಯಾರೆ ಕೇಳಿಸ್ಕೊಂಡಾಗ ಗೊತ್ತಾಗುತ್ತೆ. ನಿನ್ನ ತಮ್ಮನ ಬಗ್ಗೆನೂ ನೀನು ಹಿಂಗೆ ಅಂತಿದ್ದು, ನಿನ್ನ ತಮ್ಮ ಎಂತೆಂಥ ಒಂದವನೇ ಅಂತ ಹೇಳಿ ಎಲ್ಲ ಅವನ ಬಂಡವಾಳ ಎಲ್ಲ ಬಯಲು ಮಾಡೋದಕ್ಕೆ ಅವಾಗ ನಿನ್ನ ತಮ್ಮನ ಮೇಲೆ ನಿನಗೆ ಸಿಟ್ಟು ಬಂತು. ಅಲೆ ಯಾತ ಹೇಳ್ತಾಳೆ. ಹ್ಞೂ ಇಲ್ದವ್ ತರವಲ್ದವ್ ಈಗಳಪ್ಪ ಬರೀ ತಾರ ತಿಗಡಿ ಕಣಪ್ಪ, ಮಾಡೋಕ್ಕೆ ಕೆಲ್ಸ ಇಲ್ಲ ಪಾಪ ಇವ್ರಿಗೆ. ಹ್ಞೂ ಹೆಂಗಸ್ರಿಗೆ ತಗ. ಹ್ಞೂ ಅವಳಿಗೂ ಕೆಲ್ಸ ಇಲ್ಲ, ಇವಳಿಗೂ ಕೆಲ್ಸ ಇಲ್ಲ. ಅವಳು ಅದಕ್ಕೆ ಸರ್ ಸರಿ ಹಬ್ಬ ಇದು ಬಂದೆ ಇನ್ನು. ಹ್ಞೂ ಅವಳನ್ನೇನು ಸಣ್ಣ ಸೊಸೆ ಅಂತ ಏನು ಮುದ್ದು ಮಾಡಲ್ ಕಣ, ಇಬ್ರಿಗೂ ಒಂದೇನಿ. ಸುಮ್ಮನೆ ಸುಳ್ಳು ಹೇಳ್ಬೇಡ ಸುಮ್ಕಿರತೆ. ಹ್ಞೂ ನನ್ನ ಗಂಡಗೆ ಏನೋ ತಿಳಿಯಲ್ವಂತೆ, ಏನೋ ತಿಳಿದಲೇನೆ ಇವಾಗ ಇಷ್ಟೊಂದು ದೊಡ್ಡದು ಎಣ್ಣೆ ಮಿಲ್ ಮಾಡಿ ಎಣ್ಣೆ ಮಿಲ್ನಾಗ ಅಷ್ಟೊಂದು ದುಡ್ಡು ದುಡಿತಾರ ಇವಾಗ. ಹಾಂ ಏನೋ ತಿಳಿಯಲ್ಲ ಹಿಂಗೆ ಹಿಂಗೆ ಅವನಿಗೆ ಅಂತ ಹೇಳಿ ಮಾತಾಡ್ತಿದ್ದಲ್ಲ ಸಣ್ಣ ಸೊಸೆ ತಕ್ಕೊಂಡು. ನನ್ನ ಗಂಡನ ಬಗ್ಗೆ ಏನು ಅಂತ ಗೊತ್ತಿಲ್ದಲ್ಲ ನೀನು ಮಾತಾಡಬೇಡ. ಹ್ಞೂ ಇವಾಗ ಒಂದಿಟ್ಟು ಅವನ ಆಸೆ ಮುಂಚೆ ಏನು ಗೊತ್ತಾಗ್ತಾನೆ ಇರಲಿಲ್ಲ, ಹಂಗೆ ಹಿಂಗೆ ಅಂತ ಹೇಳಿ ಮಾತಾಡ್ತೀಯಲ್ಲ, ಅವ್ರಿಗೆ ಹಂಗಾದ್ರೆ ಗೊತ್ತಾಗಲ್ವಾ ಏನು? ಹಂಗಾದ್ರೆ ಇವಾಗ ತಿಳುವಳಿಕೆ ಇಲ್ವಾ ಅವ್ರಿಗೆ? ಥೋ, ನಾನು ಹಂಗಲ್ಲ ಹೇಳಿದ್ದು, ಹೆಂಗನ ಎಣ್ಣೆ ಮಿಲ್ಲ ಮಾಡ್ಯವನೆ ಎಲ್ಲ ಲೆಕ್ಕ ಬುಕ್ಕು ಚೆನ್ನಾಗಿ ಗೊತ್ತಾಗುತ್ತೆ ನನ್ನ ಮಗುಗೆ, ಹೆಂಗತ್ತ ವ್ಯಾಪಾರ ಮಾಡ್ಕೊಂಡು ಚೆನ್ನಾಗಿ ಇದ್ದಾನೆ ಅಂತ ಹೇಳಿ ಹೇಳಿದ್ದು. ಹ್ಞೂ ಹೆಂಗನ ಅದು ಯಾವುದೋ ಅಂಗಡಿ ಮಾಡ್ದು ಬಿಟ್ನಪ್ಪ, ಎಣ್ಣೆ ಮಿಲ್ಲ ಕೊಬ್ಬರಿ ಎಣ್ಣೆ ಎಲ್ಲ ಚೆನ್ನಾಗಿ ಓಡುತ್ತೆ ಅಂತೇಳಿ ಮಾತಾಡ್ತಿದ್ದು ಕಣ್ಪಾಪ. ನಾವು ಒಳ್ಳೆ ರೀತಿ ಮಾತಾಡ್ತಿದ್ರೆ ಅವಳು ತಂದು ನಿಂತಾಗೆ ಹಿಂಗೆ ಹೇಳ್ತಾ ಇದ್ದಾಳೆ. ನಾವು ಒಳ್ಳೆ ರೀತಿ ಕಣಪ್ಪ ಮಾತಾಡಿದ್ದು. ಹ್ಞೂ ಆ ಒಟ್ಟಿಗೆ ಅವಳು ಬಿಡು ಚೆನ್ನಾಗಿರ್ಲಿ ಹೇಳು. ಹ್ಞೂ ಆ ಬಾವ ಅವಾಗ ಹೆಂಗಿತ್ತು ಪಾಪ ಎಮ್ಮೆ ಕಾತ್ಕೊಂಡು, ಈಗ ಹೆಂಗನ ಚೆನ್ನಾಗೈತೆ ಚೆನ್ನಾಗಿರ್ಲಿ ಅಂತಾರೆ ಕಣಪ್ಪ. ಅವ್ರೇನಂತ ಕೆಟ್ಟದ್ದು ಬಯಸಲ್ಲ ನಿಮಗೆ, ಚೆನ್ನಾಗಿರ್ಲಿ ಒಳ್ಳೇದಾಗ್ಲಿ ಅಂತಾರೆ.
ಅಲ್ಲ, ಎಷ್ಟು ಸುಳ್ಳು ಹೇಳ್ತಾ ಇದೆಯಾ ನೋಡು. ತಡಿ, ಹ್ಞೂ ಎಲ್ಲ ರೆಕಾರ್ಡ್ ಮಾಡ್ಕೊಂಡ್ ಬಂದಿದ್ದೀನಿ, ನೀನು ಮಾತಾಡಿರೋದೆಲ್ಲ ಹಾಕಿ ತೋರಿಸ್ತೀನಿ. ಅವಳು ಒಳ್ಳೇಳಲ್ಲ ಕಣ್ಪಾಪ, ಯಾತೆ ತಪ್ಪರೆ ಫೋನ್ನಾಗೆ ಇದು ಮಾಡ್ಕೊಂಡು ಬಂದು ಯಾತನ ಮಾತಾಡೋಕ್ಕಿಲ್ಲ, ಅದನ್ನೇ ತೋರಿಸ್ತಾಳೆ. ಹ್ಞೂ ಇವಳು ತಗಿಂತ ಬುದ್ಧಿ ಐತೆ, ಒಳ್ಳೇಳಲ್ಲ ಇವಳು. ನಾವು ಒಳ್ಳೆಯ ರೀತಿಗೆ ಮಾತಾಡಿದ್ದು ಕಣ್ಪಾಪ. ಹ್ಞೂ ಇವಳು ಮಾತು ಕೇಳಬೇಡ ನೀನು, ಸುಮ್ಕಿರೋಳು, ಒಳ್ಳೇಳಲ್ಲ. ಕೇಳಿಸ್ಕೆ ಗೊತ್ತಾಗುತ್ತೆ ನೀವು ಅಮ್ಮ ಮಾತಾಡ್ತಾ ಇರೋದ. ಏ ಅವನಿಗೆ ತಿಳುವಳಿಕೆ ಕಮ್ಮಿ. ಹ್ಞೂ ನಾವು ನಾನು ಪೆದ್ನರ ಮಗ ಅಂತ ಅಂದ್ಕೊಂಡಿದ್ವಿ, ಅಲ್ಲಿ ಯಾವಾಗ ಅವನಿಗೂ ಒಂಥರ ತಲೆ ಸರಿ ಇಲ್ದಂಗಾಗಿತ್ತು. ಹ್ಞೂ ಪೆದ್ದ ಅನ್ಕೊಂಡಿದ್ವಿ, ಈಗ ಹಂಗೆ ಪರವಾಗಿಲ್ಲ ಅತ್ತ. ಹ್ಞೂ ಹೆಂಗ ಹೋಗ್ತಾನತ್ತ, ಅದಕ್ಕೆ ಅವಳನ್ನ ತಂದು ಕಟ್ಟಿದ್ದಿಲ್ಲ ಅಂದರೆ ನಾವೇನು ಅವ್ನಿಗೆ ಮದುವೆನೇ ಮಾಡ್ತಿರ್ಲಿಲ್ಲ. ಇವನಿಗೂ ಯಾರು ಅಲ್ಲಿ ಎಂಟು ಕೊಡಲ್ಲ ಪೆದ್ನನ ಮಗ ಅಂತ ಹೇಳಿ ಸುಮ್ಮನಾಗಿದ್ವಿ. ಹ್ಞೂ ಇವಾಗ ಏಳು ಹೆಂಗ ಬಿಡತ್ತ, ನಾಲ್ಕು ಮದ್ ನಾಲ್ಕು ಮೂರನೇ ಮದುವೆ ಆಗಿರೋಳು ಅಂತೇಳಿ ತಂದು ಕಟ್ಟಿದ್ದು, ಮೂರನೇ ಮದುವೆ ಅಂತ ಹೇಳಿ. ಹ್ಞೂ ಅದಕ್ಕೆ ಮತ್ತೆ ಇವಳು ಹಿಂಗಿರೋದು ಅವನು ಹಂಗಿರೋದು. ಇವಾಗ ಅವನಿಗೇನು ತಿಳುವಳಿಕೆ ಇಲ್ಲ, ಅದು ಏನೇನು ಮಾಡುತ್ತೋ ಏನೋ ಗೊತ್ತಿಲ್ಲ. ಇವಳು ಆತ ಅಂಗಡಿ ಹಾಕ್ಕೊಟ್ಟಿದ್ದೀನಿ ಅಂಗಡಿ ಹಾಕ್ಕೊಟ್ಟಿದ್ದೀನಿ ಅಂತಾಳೆ, ಅದೇನೇನು ಎಣ್ಣೆ ಮಿಲ್ಲಾಗಿ ಅದು ಏನೇನು ವ್ಯಾಪಾರ ಮಾಡ್ತಾನೋ ಏನೋ, ಸೇನ್ ಸೇನೆ ವ್ಯಾಪಾರ ಮಾಡಬೇಕು, ಅದು ಹೆಂಗೆ ಮಾಡ್ತಾನೋ ಏನೋ. ಏಯ್ ನನ್ನ ಮಗನೆದುರಿಗೆ ಯಾತೆ ಹಾಕಿ ತೋರಿಸ್ಬೇಡ ನೀನು, ಸುಮ್ಮನಿರೋದು ಕಲಿ. ನಿನ್ನ ಮನಸ್ನಾಗ ಏನೈತೆ ಅಂತ ಹೇಳಿ ಗೊತ್ತಾಗ್ಲಿ ಬಿಡು ನಿನ್ನ ಮಗುಗೆ. ನಮ್ಮ ಅಮ್ಮ ನಮ್ಮ ಅಮ್ಮ ಅಂತ ಹೇಳಿ ನಿಮ್ಮ ಮೇಲೆ ಎಷ್ಟು ನಂಬಿಕೆ ಇಕ್ಕೊಂಡವ್ರೆ, ಅದು ಬಿಟ್ಟು ನೀನು ಆ ನಂಬಿಕೆ ಕಳ್ಕೊಂತಾ ಇದೀಯ. ಹ್ಞೂ ಮನಸ್ನಾಗೊಂದು ಎದೆಗೊಂದು ನೀನು ಬಾಯಾಗೊಂದು ಮಾತಾಡ್ತೀಯ, ಮಗಿದ್ದಾಗ ಒಂಥರ ಅವತಾರ, ಮಗಿಲ್ದಾಗ ಒಂದು ಅವತಾರ ನಿಂದು. ಅವಳೇನೇ ಹೇಳಿದ್ರು ಅವನೇನು ಕೇಳಲ್ಲ. ಹ್ಞೂ ಅವಳೇನೇ ಎಷ್ಟೇನೆ ನಿಮ್ಮ ಅಮ್ಮ ಹಂಗೆ ಹಿಂಗೆ ಅಂತ ಹೇಳಿರು ಅವನು ನನ್ನ ಬಗ್ಗೆ ಏನು ಹೇಳಿರು ಕೇಳಲ್ಲ. ನಮ್ಮ ಅಮ್ಮ ನಮ್ಮ ಅಮ್ಮ ಅಂತೇಳಿ ನನ್ನ ಮೇಲೆ ಬೋಲ ಆಸೆ ಇಕ್ಕೊಳವ್ನಿ. ಹ್ಞೂ ಅವಳೆಷ್ಟೇನೆ ಅವಳೇನೇ ನನ್ನ ಬಗ್ಗೆ ಚಾಡಿ ಹೇಳಿದ್ರು ಅವ್ನು ಕೇಳಲ್ಲ. ಹ್ಞೂ ನಾಳೇನೆ ಮನೆಯಿಂದ ಹಸಿ ಕಳಿಸು ಹಂಗೆ ಹಿಂಗೆ ಅಂತೇಳಿ ಹೇಳ್ತಿದ್ಲು, ಆದರೆ ಅವನೇನು ಕೇಳಲಿಲ್ಲ. ಹ್ಞೂ ಅಡವೇನು ನಡೆಯಲ್ಲ. ಅದಕ್ಕೆ ನಾನು ಅದ್ರಕ್ಕಿನ್ನ ಒಂದರಕ್ಕಿನ್ನ ಎರಡು ಸೇರಿಸ್ಕೊಂಡು ಹೇಳ್ದೆ ನೋಡು. ಆವಾಗ ಸಿಟ್ಟಾದ. ಹ್ಞೂ ಸರ್ ಸರಿಯ ಬೈದ ಅವಳನ್ನೇನು. ಹ್ಞೂ ನನಗೇನೋ ಭಾಳ ಖುಷಿ ಆಗ್ಬಿಡ್ತು. ಯಾತ ಕರಿಯಕಯ್ಯ ಯಾತಯ್ಯೋ ಯಾತ ಫೋನ್ನಾಗೆಲ್ಲ ಹಾಕಿ ತೋರಿಸ್ತಾ ಇದ್ದಾಳೆ ನೀನು ಮಾತಾಡಿರೋದ ನೋಡಿ. ನಾನು ಸುನದಂತ ಕುಕ್ಕೊಂಡು ಏನೋ ಮಾತಾಡ್ತಿದ್ದೆ, ಅದನ್ನ ಎಲ್ಲನ ಇದು ಮಾಡ್ಕೊಂಬಂದು ಅದೆಲ್ಲ ಸಿಬ್ಬತ್ತಾಳೋ ಏನೋ, ಅದು ಹೆಂಗೆ ಮಾಡ್ಕೊಂತಾಳೋ ಫೋನ್ನ ರೆಕಾರ್ಡ ಬಂದು ಹಾಕಿ ತೋರಿಸ್ಬಿಡ್ತಾಳೆ. ಹ್ಞೂ ಇಲ್ಲ ಕಣ್ ಪಾಪ, ನಾವೇನೋ ಸುಮ್ಮನೆ ಹಿಂಗೆ ಮಾತಾಡ್ತಿದ್ದಿದ್ದು. ಹ್ಞೂ ಇದೆಲ್ಲನ ಇವಳು ಇವಳು ಯಾತೇತ ಮಾಡ್ತಾಳೆ ಪಾಪ, ಇವಳು ಫೋನ್ನಾಗ ಇವಳು ಫೋನ್ನಾಗೆಲ್ಲ ಹಾಕಿ ತೋರ್ಸೋದೆಲ್ಲ ನೀನು ನಂಬೇಡ.
ಸುಮ್ಕಿರಮ್ಮ ಸಾಕು. ಹ್ಞೂ ನಾನು ಏನೋ ಅಂದ್ಕೊಂಡಿದ್ದೆ.
ಫುಲ್ ಕೇಳಿಸ್ಕೆ ಇಲ್ಲಿ ಇನ್ನೂ. ಅತ್ತೆ ನೀನು ಆಸ್ಪತ್ರೆಗೆ ಕರ್ಕೊಂಡು ಹೋಗ್ಬೇಕು, ಸುಮ್ಮ ಸುಮ್ಮನೆ ಕೈ ನೋಯ್ತವೆ ಕಾಲು ನೋಯ್ತವೆ ಅಂತೇಳಿ ದುಡ್ಡು ಮುಗಿಸ್ಬೇಕು, ಕರ್ಕೊಂಡು ಹೋಗ್ಬೇಕು ಆಸ್ಪತ್ರೆಗೆ. ದಿನಾನ ನಿನ್ನ ಮಗನ ಕರ್ಕೊಂಡೋಗಿ ತೋರಿಸ್ಕೆಂಬ, ಮಸ್ತಾಗೆ ದುಡ್ಡು ಇದ್ದಾವೆ ಮುಗಿಲೇಳು. ನೋಡಪ್ಪ ನಿನ್ನ ತಮ್ಮನ ಹೆಂಡ್ತಿ ಅವಳು ಹೆಂಗೆ ಹೇಳ್ಕೊಡ್ತಾಳೆ ನೋಡು. ಹಾಂ ಚೆನ್ನಕ್ಕಿಲ್ಲ ಅಂದ್ರೂ ನೀನು ಆಸ್ಪತ್ರೆಗೆ ಹೋಗ್ಬೇಕು ಅಂತ ಹೇಳ್ತಾಳೆ. ಹ್ಞೂ ಮತ್ತೆ ನಾನೇನ ನನ್ನ ಕೈಲಿ ಆಗಲ್ಲಪ್ಪ ಬದುಕು ಮಾಡೋಕ್ಕೆ, ಕಾಲು ನೋಯ್ತವೆ ಕೈ ನೋಯ್ತವೆ ಅಂತ ಹೇಳ್ತೀನಿ. ಅವನೇನು ಕರ್ಕೊಂಡು ಹೋಗ್ತಾನೆ ಆಸ್ಪತ್ರೆಗೆ, ನಾನೇನು ಕರ್ಕೊಂಡೋಗಿ ತೋರಿಸ್ಕೊಂಬತ್ತೀನಿ ಹೇಳು. ಹ್ಞೂ ಮತ್ತು ನೀನಿನ್ನೂ ಆಸ್ಪತ್ರೆ ತೋರಿಸ್ಕೊಂಡ್ರೆ ಸ್ಯಾನೆ ದಿನ ಬದುಕ್ತೀಯ. ಎಲ್ಲ ಮೆಡಿಸನ್ ತಕೊಂಡ್ರೆ ಇವಾಗ, ಯಾಕಂದ್ರೆ ಕಾಯಿಲೆಗಳು ಅಂತವು, ಇಂಜೆಕ್ಷನ್ನು ಮಾತ್ರೆ ಎಲ್ಲ ತಕೊಂಡ್ರೆ ಇನ್ನು ಸ್ಯಾನೆ ದಿನ ಬದುಕ್ತೀಯ. ಹ್ಞೂ ಹತ್ತು ಹದಿನೈದು ವರ್ಷ ನೀನು ಇರ್ಬೇಕಾಗಿರೋಳು, ಇನ್ನೂ ಒಂದು ಐದು ವರ್ಷ ಇರ್ತೀಯ, ಇನ್ನೊಂದು ಹದಿನೈದು ವರ್ಷ ಇರ್ತೀಯ ನೀನು. ಆಸ್ಪತ್ರೆ ತೋರಿಸ್ಕೊಂಡು ಎಲ್ಲ ಮೆಡಿಸನ್ ತಗೊಂಡಿದ್ರೆ ಮೆಡಿಸನ್ ಮೇಲೆ ಹಂಗಿರ್ತೀಯ ನೀನು. ಮಾತಾಡಕ್ಕೆ ಹೋಗ್ಬಾರ್ದು ಕರಿಯಮ್ಮ ಇವಾಗಿನ ಕಾಲದಾಗೆ. ಸುಮ್ಮನೆ ಯಾಕೆ ಮಾತಾಡಕ್ಕೆ ಹೋಗ್ತೀಯ? ಮಾತಾಡಿ ಯಾಕೆ ಹಿಂಗೆ ಇದು ಮಾಡ್ಕೊಂತೀಯಳು? ಸುಮ್ಮನೆ ಮಾತಾಡ್ದಂಗೆ ಸುಮ್ಮನೆ ಇದ್ದಿದ್ರಿ ನೋಡು, ಹಂಗೆ ಮಾತಾಡಿದ್ರೆ ಅಂತರ್ಗೂ ಬೇಜಾರಾಗುತ್ತೆ ಕಣೆ ಕರಿಯಮ್ಮ. ಏ ನಾನೇನೇನಿಲ್ಲ ಕರ್ಕೊಂಡೋಗಿ ನಾವನ್ನೇನು ಕೈ ನೋಯ್ತಾವ ಕಾಲು ನೋಯ್ತಾವ ನಾನೇನು ಯಾತು ಮಾಡಲ್ಲ ಪಾಟು. ಒಂದು ಕಸನ ಹೊಡಿಯೋಕೆ ಹೋಲ್, ಮುಸ್ರೆನ್ ತೊಳೆಯಲ್ಲ, ಯಾತು ತೊಳೆಯಲ್ಲ. ಸುಮ್ಮನೆ ಉಂಡು ಕುಕ್ಕೊಂತೀನಿ. ಪಾಪ ನನಗೆ ಚೆನ್ನಾಗಿಲ್ಲ ಆಸ್ಪತ್ರೆ ಕರ್ಕೊಂಡು ಹೋಗಂತ ದಿನ ಹೋಗ್ತೀನಿ, ದಿನ ತೋರಿಸ್ಕೊಂಬತ್ತೀನಿ ಅಷ್ಟೇ ನೀನು ಹೇಳ್ದಂಗೆ. ಹ್ಞೂ ಹ್ಞೂ ತಿಂಗಳಿಗೆ ಎರಡು ಪಾಟು ಬಾಟ್ಲಿ ಹಾಕ್ಸ್ಕೊಂತೀನಿ, ದಿನ ಇಂಜೆಕ್ಷನ್ ಮಾಡಿಸಿ ಬರ್ತೀನಿ ಹೋಗಿ. ಹ್ಞೂ ಮತ್ತು ದಿನ ಇಂಜೆಕ್ಷನ್ನು ಮಾತ್ರೆ ಎಲ್ಲ ತಕ ಚೆನ್ನಾಗಿರ್ತೀಯ. ಹ್ಞೂ ಹೋಗು ಮುಗಿಲ್ ಮಸ್ತ್ ದುಡ್ಡು ಇದ್ದಾವೆ, ಕರ್ಕೊಂಡೋಗಿ ನೀನು ದುಡ್ಡು ಖರ್ಚು ಮಾಡಿಸ್ಬೇಕಾತೆ. ಚೆನ್ನಾಗಿ ದುಡ್ಡು ಖರ್ಚು ಮಾಡಬೇಕು ನಿನ್ನ ಮಗಂತಾಗೆ, ಆವಾಗ ಗೊತ್ತಾಗುತ್ತೆ. ಹ್ಞೂ ದುಡ್ಡು ಇದಾವಲ್ಲ ಅದಕ್ಕೆ ಅವ್ರಿಗೆ ಜಂಬ ಕಾಣುತ್ತೆ. ಇವಾಗ ಎಣ್ಣೆ ಮಿಲ್ನಾಗೆ ಚೆನ್ನಾಗಿ ವ್ಯಾಪಾರ ಆಗುತ್ತಲ್ಲ, ಅದಕ್ಕೇ ಅವ್ರಿಗೆ ಜಂಬ. ಹ್ಞೂ ಮತ್ತೆ ನಾನೇನು ಕರ್ಕೊಂಡು ಹೋಗ್ತೀನಿ ಸುಮ್ಕಿರು, ನಾನು ದುಡ್ಡು ಇಸ್ಕೊಂತೀನಿ ಅಂತ ಐನೂರು ಸಾವಿರ ಗಟ್ಲೆ ಕೊಡಪ್ಪ ನನಗೆ ಬೇಕು ಯಾಕನ ಹಿಂಗೆ ಅಂತ ಹೇಳಿ. ಹ್ಞೂ ಅದನ್ನ ತೀರ ಕುಡಿಕೊಂಡು ನಿಮಗೆ ಕೊಡ್ತೀನಿ ಅವಳು. ಹಿಂಗೆ ಯಾವಾಗ ನಾನು ಕಾಲು ಕೈ ನೋಯ್ತಾವೆ, ನಾನು ಯಾತನ ತರಬೇಕು ತಿನ್ಬೇಕು ಅಂತ ಕೇಳಿರೋ ಐನೂರು ಸಾವಿರ ಗಟ್ಟಲೆ ಕೊಡ್ತಾನೆ, ಇಸ್ಕೊಂಡು ತೀರ ಕುಡಿಕೊಂಡು ಕೊಡ್ತೀನಿ. ಹ್ಞೂ ನಾ ಹುಡುಗರಿಗೆ ಯಾತನ ತರೀ ಅಂತಿ, ಇಲ್ಲಾಂದ್ರೆ ಆತನ ಮನೆಗೆ ನೀವು ಯಾತನ ತರೋದ ಯಾತನ ಮಾಡ್ಕೊಂಬಂತ್ರಿ. ಹ್ಞೂ ಕೊಡ್ತೀನಿ ಅವಳು ನಿಮಗೆ. ಹ್ಞೂ ಕೊಡ್ತಾನೆ ಅವನೇನಿಲ್ಲ, ದುಡ್ಡು ಕೇಳಿರೆ ಕೊಡ್ತಾನೆ. ನೋಡಿ ನಿಮ್ಮಮ್ಮಯ್ಯ ಎಷ್ಟು ಮನಸ್ನಾಗ ಇಕ್ಕಣೈತಿ, ಅವ್ರಿಗೆ ಒಳ್ಳೇದು ಮಾಡಬೇಕು ಅಂತಲೇ ಐತೆ ಹೊರ್ತು ನಮ್ಗೆ ಒಳ್ಳೇದು ಮಾಡಬೇಕು ಅಂಬೋದಿಲ್ವೇ ಇಲ್ಲ. ಹ್ಞೂ ನಾವೇನು ಮಾಡಿದ್ರು ಸಂತೋಷ ಇಲ್ಲ, ಅವ್ರು ಏನು ಮಾಡಿದ್ರು ಖುಷಿನೇ. ಸಣ್ಣ ಮಗ ಸಣ್ಣ ಸೊಸೆ ಅಂದರೆ ಭಾಳ ಇಷ್ಟ. ಹ್ಞೂ ಸಣ್ಣ ಮಗನ ಮೇಲೇ ಬೋಲಾಸೆ ನಿಮ್ಮಮ್ಮಾಯಿ. ನೀನು ಹೆಂಗೆ ನೋಡ್ಕೊಂಡು ನೀನು ಹೆಂಗೆ ಇದು ಮಾಡಿದ್ರು ನಿನ್ನ ಮೇಲೆ ಏನೂ ಇಲ್ಲ ನೋಡು. ಹ್ಞೂ ಹೆಂಗೆ ನಿಮ್ಮಮ್ಮಯ್ಯ ಮಾತಾಡ್ತೈತಿ ಅಲ್ಲ ನೋಡಿ, ಎಷ್ಟು ಇರಬೇಡ, ಇಲ್ಲೇ ಉಣ್ಕೊಂಡು ತಿನ್ಕೊಂಡು ಇಲ್ಲೇ ಇದ್ರೂ ನಮಗೆ ಕೆಟ್ಟದ್ದು ಬಯಸ್ತೈತಲ್ಲ. ಇವಾಗ ಮಾತಾಡಲಿ ನಮ್ಮತ್ತೆ. ನಮ್ಮ ಅತ್ತೆ ಬಂಡವಾಳ ಎಲ್ಲ ನನ್ನ ಗಂಡನ ಎದುರು ಬಯಲು ಮಾಡಿದ್ದೀನಿ ಅವ್ರಿಗೆ. ಯಾಕಂದ್ರೆ ಕಿವಿಯಾರೆ ಕೇಳಿಸ್ಕೊಂಡಿರ್ಲಿಲ್ವಲ್ಲ, ಅದಕ್ಕೆ ಸಿಟ್ಟು ಬರ್ತಿರ್ಲಿಲ್ಲ. ಈಗ ಕಿವಿಯಾರೆ ಕೇಳಿಸ್ಕೊಂಡವ್ರೆ ಸಿಟ್ಟು ಬಂದೈತೆ. ನೋಡೋಣ ಅದು ಏನು ಹೇಳ್ತಾರೆ ಅಂತ ಹೇಳಿ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.